Welcome to Balaji Mane. ನಾನು ಗಾಯತ್ರಿ ವೆಂಕಟೇಶ್. ಇವತ್ತು sweet paan ಮಾಡೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಇದು ನೋಡ್ತಾ ಇದ್ದೀರಲ್ಲ, ನಾನು ಒಂದು ಮದುವೆಗೆ ಹೋಗಿದ್ದೆ. ಆ ಮದುವೆಯಲ್ಲಿ ಈ ಥರ ಎಲ್ಲ ರೆಡಿ ಮಾಡಿಟ್ಟಿದ್ರು. ಅವ್ರನ್ನ ಕೇಳಿಕೊಂಡು ನಾನು ಈ sweet paan ಮಾಡೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಿ ಅವರಿಗೆಲ್ಲ ತುಂಬ ಧನ್ಯವಾದಗಳು. ಮೊದಲನೇ ಬಾರಿ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇವತ್ತು ನಾನು ಒಂದು ಪಾನ್ ಮಾಡೋದನ್ನ ತೋರಿಸ್ಕೊಡ್ತಾ ಇದ್ದೀನಿ ನೋಡಿರಿ. ನಾನು ಒಂದು ಮದುವೆಗೆ ಹೋಗಿದ್ದೆ, ಅಲ್ಲಿ ಈ ಪಾನ್ನ ಮಾಡಿಟ್ಟಿದ್ರು. ಅವ್ರನ್ನ ಕೇಳಿಬಿಟ್ಟು ಏನೆಲ್ಲ ಸಾಮಾನುಗಳು ಬೇಕಂತ ಕೇಳಿಬಿಟ್ಟು ನಾನೀಗ ಇದನ್ನ ಪಾನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಈಗ ಇದಕ್ಕೆ ಬೇಕಾಗಿರೋದು ಫಸ್ಟು ಇದು ಅಡಿಕೆ, ಮಸಾಲೆ ಅಡಿಕೆ. ಈ ಥರನ ತೊಗೋಬೋದು, ಈ ಥರದ್ದು ಮಸಾಲೆ ಅಡಿಕೆನೂ ತೊಗೋಬೋದು. ಅದ್ರದ್ದು ಇಲ್ಲಿದೆ ನೋಡಿರಿ, ಇದು ಈ ಥರ ತೊಗೊಂಡಿದ್ದೀನಿ ನೋಡಿರಿ. ಇದು ಮಸಾಲೆ ಅಡಿಕೆ, ಇದು ಸ್ವೀಟ್ ಇರುತ್ತಿದು. ಆಮೇಲೆ ಚೆರ್ರಿ, ಇದು ಖರ್ಜೂರ, ಇದು ಪಾನಿಗೆ ಹಾಕಿರ್ತಾರೆ ಖರ್ಜೂರ ಇದು. ಅದರದ್ದು ಇದು ನೋಡಿ, ಇದು ಪ್ಯಾಕೆಟು, ಅದ್ರ ಸಲುವಾಗಿ ತೋರಿಸ್ತಾ ಇದ್ದೀನಿ ನೋಡಿ ಇದನ್ನು. ಇದು ಟೂಟಿ ಫ್ರೂಟಿ, ಇದು ಕತ್ತ, ಅಂದರೆ ಇದು ನೋಡಿ, ಇದು ಕತ್ತ ಪಾನಿಗೆ ಹಾಕ್ತಾರೆ ಇದನ್ನು. ಆಮೇಲೆ ಸುಣ್ಣ, ಗುಲ್ಕನ್ನು, ಇದು ಮಸಾಲೆಗೆ, ಇದು ಪಾನಿಗೆ ಹಾಕಂಥ ಮಸಾಲ ನೋಡಿ. ಇದು ಪಾನ್ ಚಟ್ನಿ ಅಂತಂದೇಳಿ, ಇದು ಎಲ್ಲ ಫ್ಲೇವರ್ನಲ್ಲೇ ಬರುತ್ತಂತೆ. ನಾನು ಇದನ್ನು ಈ ಫ್ಲೇವರ್ ತೊಗೊಂಡಿದ್ದೀನಿ ನೋಡಿರಿ, ಕೇಶರ್ ಮಿಶ್ರಿತ ಇದನ್ನು ತೊಗೊಂಡಿದ್ದೀನಿ ಚಟ್ನಿ. ಇದು ಟೂತ್ಪಿಕ್ಕು ಮತ್ತು ವೀಳ್ಯದೆಲೆ ಇಷ್ಟು ತೊಗೊಂಡಿದ್ದೀನಿ ನೋಡಿರಿ. ಈಗಿನ ಪಾನ್ನ ಹೇಗೆ ಮಾಡೋದು ಅಂತಂದೇಳಿ ತೋರಿಸ್ತೀನಿ. ಸ್ವಲ್ಪ ವಾಶ್ ಮಾಡಿಕೊಂಡು ಬರ್ತೀನಿ. ಈಗ ಇವು ವೀಳ್ಯದೆಲೆ ನೋಡಿ, ಇವನ್ನೆಲ್ಲ ವಾಶ್ ಮಾಡ್ಕೊಂಬಂದಿದ್ದೀನಿ. ಈಗ ಇವನ್ನೆಲ್ಲ ಈ ಥರ ಫಸ್ಟು ಹಿಂಗೆ ತೆಗಿಬೇಕು ಇದನ್ನ ತುಂಬು, ಇದು ಕೆಳಗಡೆ ಇವನ್ನೆಲ್ಲ ತೆಗೆದು ರೆಡಿ ಮಾಡಿ ಇಟ್ಕೋಬೇಕು. ಈಗ ಇದೆಲ್ಲ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿರಿ. ಇದಕ್ಕೆ ಈಗ ಫಸ್ಟು ಸುಣ್ಣನ ಹಚ್ಚಬೇಕು. ಅವ್ರ ಹತ್ರ ಪಾನ್ ಮಾಡೋರ ಹತ್ರ ಆದರೆ ಸುಣ್ಣ ಹಚ್ಚಲಿಕ್ಕೆ ಒಂದು ಕಡ್ಡಿ ಇಟ್ಕೊಂಡಿರ್ತಾರೆ. ನಾನು ಇದು ಕೈಯಿಂದ ಹಚ್ಚಿ ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ. ಸ್ವಲ್ಪನೇ ಹಚ್ಚಿ, ಜಾಸ್ತಿ ಹಚ್ಚಬೇಡ್ರಿ. ಈಗ ಇದು ಕತ್ತ ಇತ್ತಲ್ಲ, ಇದನ್ನು ನಾನು ನೀರಾಕಿ ಕಲಸಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಇದಕ್ಕೆ ಹಚ್ಚಬೇಕು. ಇದನ್ನು ಸ್ವಲ್ಪ ಹಾಕಬೇಕು. ಸ್ವಲ್ಪ ಹಾಕಿಬಿಟ್ಟು ಇದನ್ನೆಲ್ಲ ಎಲೆಗೆಲ್ಲ ಸ್ಪ್ರೆಡ್ ಮಾಡಬೇಕು. ಪಾನ್ ಮಾಡೋರು ಒಂದು ಕಡ್ಡಿ ಅಂತದ್ದು ಇಟ್ಕೊಂಡಿರ್ತಾರೆ, ಚೆನ್ನಾಗಿ ನೀಟಾಗಿ ಹಚ್ತಾರೆ ಅವರು. ನಾವು ಈಗ ಇದನ್ನ ಇಷ್ಟು ಹಚ್ಚಿ ತೋರಿಸ್ತಾ ಇದ್ದೀನಿ ನೋಡಿರಿ ನಿಮಗೆ. ಇದಕ್ಕೆ ಒಂದೊಂದೇ ಮಸಾಲೆಗಳನ್ನ ಹಾಕ್ಕೊತ ಹೋಗಬೇಕು. ಇಷ್ಟು ಅಡಿಕೆನ ಹಾಕ್ತಾಯಿದ್ದೀನಿ ನೋಡಿರಿ.
ಆಮೇಲೆ ಇದು ಖರ್ಜೂರ. ಈಗ ಇವೆಲ್ಲ ಹಾಕಿದ್ದೀವಲ್ಲ, ಈಗ ಇದು ಚಟ್ನಿನ ಹಾಕ್ತಾಯಿದ್ದೀನಿ ನೋಡಿ. ಇದು ಇದು ಈ ಥರ ಇದನ್ನು ಫ್ಲೇವರ್ ಇದೆ ನೋಡಿ, ಈ ಥರ ಇರುತ್ತೆ ನೋಡಿ ಇದು. ಈಗ ಗುಲ್ಕನ್ನ ಹಾಕ್ತಾಯಿದ್ದೀನಿ ನೋಡಿ. ಈಗ ಇದು ಮಸಾಲ, ಪಾನಿಗೆ ಹಾಕುವಂಥ ಮಸಾಲನ ಹಾಕ್ತಾಯಿದ್ದೀನಿ ನೋಡಿ. ಈಗ ಮದುವೆಗಳು ಅಲ್ಲೆಲ್ಲ ಇದೇ ಥರ ಇಷ್ಟು ಇಟ್ಟಿರ್ತಾರೆ. ಇದಕ್ಕೆ ಇನ್ನೂ ಸ್ವಲ್ಪ ಕಲರ್ಫುಲ್ ಕೊಬ್ಬರಿ ಎಲ್ಲ ಹಾಕ್ತಾರೆ. ನಾನು ಕೊಬ್ಬರಿ ಏನು ತೊಗೊಬಂದಿಲ್ಲ, ಇದನ್ನಿಷ್ಟೇ ಇದೇ ರೀತಿ ಎಲ್ಲ ಇಟ್ಟಿರ್ತಾರೆ. ನಾನು ಆ ವಿಡಿಯೋನ ಹಾಕಿರ್ತೀನಿ ನೋಡಿರಿ, ಫಸ್ಟಿಗೆ ಹಾಕಿರ್ತೀನಿ ಅವ್ರು ಯಾವ ಥರ ಮಾಡಿಟ್ಟಿರ್ತಾರೆ ಅಂತಂದೇಳಿ. ಈಗ ನಾನು ಇದನ್ನ ಪಾನ್ನ ಯಾವ ಥರ ಕಟ್ತಾರೆ ಅಂತಂದೇಳಿ ತೋರಿಸ್ತೀನಿ. ಇದರಲ್ಲಿ ಟೂಟಿ ಫ್ರೂಟಿ ಹಾಕೋದನ್ನ ಮರ್ತಿದ್ದೀನಿ, ನೀವು ಹಾಕ್ಕೊಳ್ಳಿ. ಇದನ್ನ ಹಿಂಗೆ ತೊಗೊಂಡು ಹಿಂಗೆ ಮಡಚಿ, ಈ ಥರ ಮಡಚಿ, ಈ ಥರ ಮಡಚಿ, ಈಗ ಈ ಥರ ಬಂದಿದೆ ನೋಡಿರಿ. ಈಗ ಇದಕ್ಕೆ ಒಂದು ಚೆರ್ರಿನ ಈ ಥರ ಹಾಕ್ಬಿಟ್ಟು ಇದಕ್ಕೆ ಚುಚ್ಚಿಬಿಡಬೇಕು. ಇದು ಪಾನು, sweet paan ಇದು. ಈಗ ಇದು ಪಾನು ರೆಡಿಯಾಗಿದೆ ನೋಡಿರಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.